ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಆಡಳಿತ ಇದು ಕಳೆದ 7 ವರ್ಷಗಳಿಂದ ಸುದ್ದಿ ಮಾಡ್ತಾ ಇರೋ, ಪ್ರತಿ ಸಾಮಾನ್ಯ ಜನರಲ್ಲೂ ಹರಿದಾಡ್ತಾ ಇರೋ ಹೆಸರು. ಆಗಾಗ ಇದರ ಬಗ್ಗೆ ಚರ್ಚೆಗಳು ಆಗ್ತಾನೆ ಇರುತ್ತೆ. ಕೆಲ ಎಡವಟ್ಟುಗಳು ಇದರ ವಿರುದ್ಧ ಮಾತಾಡಿದ್ರೆ ಬಹಳಷ್ಟು ಜನರು ಯೋಗಿ ಪರವಾಗಿಯೇ ಮಾತಾಡ್ತಾರೆ. ಗೆಳೆಯರೆ, ಉತ್ತರ ಪ್ರದೇಶ ಅಂದ್ರೆ ಮೊದಲೆಲ್ಲ ನೆನಪಿಗೆ ಬರ್ತಾ ಇದ್ದದ್ದು ಅದೊಂದು ದೊಡ್ಡ ರಾಜ್ಯ, ದೊಡ್ಡ ಜನಸಂಖ್ಯೆ, ಹಿಂದುಳಿದ ರಾಜ್ಯ, ಗೂಂಡಾ ರಾಜ್ಯ, ಮಾಫಿಯಾ ರಾಜ್ಯ, ರೌಡಿಗಳ ಸಾಮ್ರಾಜ್ಯ ಅಂತ ಕರೀತಾ ಇದ್ರು. ಆದ್ರೆ ಈಗ ಉತ್ತರ ಪ್ರದೇಶ ಅಂದ್ರೆ ಅದು yogi adityanath ಅವರ ರಾಜ್ಯ. ಯೋಗಿಯ Uttar Pradesh UP CM Yogi Adityanath ಅನ್ನೋದನ್ನ ಹೇಳ್ತೀವಿ. ಈಗ ಉತ್ತರ ಪ್ರದೇಶ ಅಂದ ತಕ್ಷಣ ತಲೆಯಲ್ಲಿ ಕೂದಲನ್ನ ತೆಗೆಸಿರೋ, ಕಾವಿಯನ್ನ ಧರಿಸಿರೋ ವ್ಯಕ್ತಿ ಸಿಗ್ತಾರೆ. ಅವರೇ ಈ ರಾಜ್ಯದ CM Yogi Adityanath. ನಮ್ಮ ದೇಶದ ಜನರಿಗೆ ರಾಷ್ಟ್ರಪತಿ ಅಂದ್ರೆ ಯಾರು ಅನ್ನೋದು ಗೊತ್ತಿದೆಯೋ ಇಲ್ವೋ, ಆದ್ರೆ ಯೋಗಿ ಯಾರು ಅಂದ್ರೆ ಉತ್ತರ ಪ್ರದೇಶದ CM ಅಂತ ಮೊದಲೇ ಹೇಳ್ತಾರೆ. ಇಲ್ಲಿ ಯೋಗಿ ಗೊತ್ತಿರೋ ಎಷ್ಟೋ ಜನರಿಗೆ ಉತ್ತರ ಪ್ರದೇಶ ಎಲ್ಲಿ ಬರುತ್ತೆ ಅನ್ನೋದೇ ಗೊತ್ತಿರಲ್ಲ. ಆದ್ರೆ ಯೋಗಿ ಅಲ್ಲಿನ CM ಅನ್ನೋದು ಮಾತ್ರ ಗೊತ್ತಿರುತ್ತೆ. ಹಾಗಾದ್ರೆ ಯೋಗಿ ಹೆಸರು ಇಷ್ಟು ದೊಡ್ಡದಾಗಿ ಸದ್ದು ಮಾಡೋಕೆ ಕಾರಣ ಏನು ಅಂದ್ರೆ ಯೋಗಿ ಅವರ ಆಡಳಿತದ ವೈಖರಿ, ಅದರಲ್ಲೂ ಅವರು ತೆಗೆದುಕೊಳ್ತಿರೋ ನಿರ್ಧಾರಗಳು. ಇದೇ ಕಾರಣಕ್ಕೆ ನಮ್ಮಲ್ಲೂ ಎಷ್ಟೋ ಜನರು ಯೋಗಿ ತರಹದ CM ಬೇಕು, ಯೋಗಿ ತರಹದ PM ಬೇಕು ಅಂತ ಜನರು ಕಮೆಂಟ್ಸ್ ಹಾಕ್ತಾನೆ ಇರ್ತಾರೆ. ಅದರಲ್ಲೂ BJPಯ ಒಳಗೆ ಯೋಗಿಯನ್ನು ಬೆಂಬಲಿಸುವ ಒಂದು ಪಡೆಯೇ ಹುಟ್ಟಿದೆ. ಮೊದಲು ಜೈ ಮೋದಿ ಅಂತ ಹೇಳ್ತಾ ಇದ್ದವರು ಈಗ ಜೈ ಮೋದಿ ಜೈ ಯೋಗಿ ಅಂತ ಕೂಗೋಕೆ ಶುರು ಮಾಡಿದ್ದಾರೆ. ಇನ್ನು ಕೆಲವರು ಮೋದಿ ಸ್ವಲ್ಪ ಸಾಫ್ಟ್ ಆಗಿದ್ದಾರೆ, ಅವರ ಬದಲು ಯೋಗಿಯನ್ನೇ ಪ್ರಧಾನಿ ಮಾಡಿ ಅಂತ ಕೂಡ ಕೇಳ್ತಾನೆ ಇರ್ತಾರೆ. ಹಾಗಾದ್ರೆ ಯೋಗಿ ಉತ್ತರ ಪ್ರದೇಶದಲ್ಲಿ ಮಾಡಿದ್ದೇನು? ಗೂಂಡಗಳ ರಾಜ್ಯ ಅಂತ ಕರೆಸಿಕೊಂಡಿದ್ದ ರಾಜ್ಯವನ್ನ ಆದಿತ್ಯನಾಥ್ ಅನ್ನೋ ಮಠದಲ್ಲಿನ ಸ್ವಾಮೀಜಿ ಬಂದು ಮಾಡ್ತಾ ಇರೋದೇನು? ಯೋಗಿ ಬುಲ್ಡೋಸರ್ ಬಾಬಾ ಆಗಿದ್ದೇಗೆ? ಎನ್ಕೌಂಟರ್ನಿಂದ ಕ್ಲೀನ್ ಮಾಡ್ತಾ ಇರೋದೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಯೋಗಿ ಆಡಳಿತ ಅನ್ನೋದು ಪ್ರತಿನಿತ್ಯ ಸುದ್ದಿ ಆಗ್ತಾನೆ ಇರುತ್ತೆ. ಮನೆಗಳಲ್ಲಿ ಸುಪ್ರಭಾತ ಇಲ್ಲದೆ ಇರಬಹುದು, ಆದ್ರೆ ಯೋಗಿ ಹೆಸರನ್ನ ಕೇಳದೆ ಇರೋ ದಿನವೇ ಇರಲ್ಲ. ಯೋಗಿ ಹೇಳಿದ್ದ ಅದೊಂದು ಮಾತು, ಇಸ್ ಮಾಫಿಯಾಕೋ ಮಿಟ್ಟಿ ಮೇ ಮಿಲಾ ದೇಂಗೆ ಅಂತ ಅಬ್ಬರಿಸಿದ್ರು.
वो समाजवादी पार्टी के द्वारा पोषित माफिया है और उसकी कमर को तोड़ने का काम हमारी सरकार ने किया है। इस माफिया को मिट्टी में मिला देंगे।
ಯೋಗಿಯ ಈ ಮಾತು ಹೇಳಿದ್ದ ಮಾರನೇ ದಿನವೇ ಅರ್ಬಾಜ್ ಅನ್ನೋ ಅಪರಾಧಿಯನ್ನ ಪೊಲೀಸರು ಎನ್ಕೌಂಟ್ ಮಾಡಿ ಯಮಲೋಕಕ್ಕೆ ಕಳಿಸಿದ್ರು. ಅದಾದ ಒಂದೇ ವಾರಕ್ಕೆ ಅದೇ ಕೇಸ್ನಲ್ಲಿ ಇನ್ನೊಬ್ಬ ಆರೋಪಿಯನ್ನ ಪರಲೋಕಕ್ಕೆ ಕಳಿಸಿದ್ರು. ಇದು ನಿಮಗೆ ಉದಾಹರಣೆ ಅಷ್ಟೇ ಹೇಳಿದ್ದು. yogi adityanath CM ಆದಾಗಿನಿಂದ ಇಲ್ಲಿಯವರೆಗೆ ಇದೇ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶವನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಕಳೆದ 7 ವರ್ಷಗಳಿಂದ ಅಂದ್ರೆ CM ಆದ ನಂತರ, ಯೋಗಿಯವರು CM ಆದ ನಂತರ ಎಷ್ಟು ಎನ್ಕೌಂಟರ್ ಆಗಿರಬಹುದು ಅನ್ನೋದನ್ನ ಒಂದು ಸಲ ಯೋಚನೆ ಮಾಡಿ.
ಖಂಡಿತ ನೀವು ಯೋಚನೆಯನ್ನ ಕೂಡ ಮಾಡೋಕೆ ಆಗಲ್ಲ. ಸುಮಾರು 12000 ಎನ್ಕೌಂಟರ್ಗಳು ಆಗಿವೆ. ಅದರಲ್ಲಿ 210 ಆರೋಪಿಗಳನ್ನ ಹತ್ಯೆ ಮಾಡಲಾಗಿದೆ. ಇನ್ನು ಬಹಳಷ್ಟು ಜನರಿಗೆ ಅವರವರ ಯೋಗ್ಯತೆಗೆ ತಕ್ಕಂತೆ ಮಾಡಿರೋ ಅಪರಾಧಕ್ಕೆ ತಕ್ಕ ಹಾಗೆ ಗುಂಡುಗಳನ್ನು ಎಲ್ಲಿಗೆ ಸೇರಿಸಬೇಕೋ ಅಲ್ಲಿಗೆ ಸೇರಿಸಿದ್ದಾರೆ. ಯೋಗಿ ಅವರು ಹೇಳಿರೋ ಪ್ರಕಾರ ಈ ಎನ್ಕೌಂಟರ್ ನಡೆದಿರೋದು ಪೊಲೀಸರ ಪ್ರಾಣ ರಕ್ಷಣೆಗೆ. ಕ್ರಿಮಿನಲ್ಗಳನ್ನ ಪೊಲೀಸರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಕ್ರಿಮಿನಲ್ಗಳು ತಪ್ಪಿಸಿಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಪೊಲೀಸರ ಮೇಲೆ ದಾಳಿ ಮಾಡ್ತಾರೆ, ಆಗ ಪೊಲೀಸರು ಗುಂಡನ್ನ ಹಾರಿಸ್ತಾರೆ ಅಂತ. 2017 ಮಾರ್ಚ್ 20ನೇ ತಾರೀಕಿಂದ ಯೋಗಿ CM ಆದಾಗಿಂದ 2024 ಅಕ್ಟೋಬರ್ 13ನೇ ತಾರೀಕಿನವರೆಗೆ 29,600 ದುಷ್ಕರ್ಮಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಇವೆಲ್ಲ ಕೇವಲ ಎನ್ಕೌಂಟರ್ ಕಾರ್ಯಾಚರಣೆಯಲ್ಲಿ ಮಾಡಿರೋ ಅರೆಸ್ಟ್ಗಳು. ಇದರಲ್ಲಿ 5,600 ಜನರ ದೇಹಕ್ಕೆ ಗುಂಡನ್ನು ಸೇರಿಸಿದ್ದಾರೆ. ಆ ಸಮಯದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಟ ಆಡಿದ್ರೆ ಇವರು ಕೂಡ ಪರಲೋಕವನ್ನ ಸೇರ್ತಾ ಇದ್ರು. ಇನ್ನು ಎನ್ಕೌಂಟರ್ ಕಾರ್ಯಾಚರಣೆ ವೇಳೆ ಒಟ್ಟು 23 ಪೊಲೀಸರು ಹುತಾತ್ಮರಾಗಿದ್ದಾರೆ. ಇದೇ ಪೊಲೀಸರಿಗೆ 1536 ಪೊಲೀಸರಿಗೆ ಗುಂಡೇಟಿಂದ ಗಾಯ ಆಗಿದೆ. ಇಲ್ಲಿ ಹೇಳಿರೋ ಕ್ರಿಮಿನಲ್ಗಳಲ್ಲಿ ಕೆಲವರನ್ನ ಅರೆಸ್ಟ್ ಮಾಡಿ ಅಂತ ಅದಕ್ಕೆ ಬಹುಮಾನವನ್ನ ಕೂಡ ಘೋಷಣೆ ಮಾಡಿದ್ರು. 4 ಜನರ ಹತ್ಯೆ ಇಲ್ಲ ಅಂದ್ರೆ ಅರೆಸ್ಟ್ ಮಾಡೋಕೆ 2.5 ಲಕ್ಷ ರೂಪಾಯಿ, ಇನ್ನು ಇಬ್ಬರ ತಲೆಗೆ 2 ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಿದ್ರು. ಇನ್ನು 6 ಜನರ ತಲೆಗೆ 1.5 ಲಕ್ಷ, ಇನ್ನುಳಿದ ಆರೋಪಿಗಳಿಗೆ 75,000 ಬಹುಮಾನವನ್ನ ಘೋಷಣೆ ಮಾಡಿದ್ರು. ಅಂದ್ರೆ ಇವರನ್ನ ಹಿಡಿಯೋಕೆ ಹೋದ ಪೊಲೀಸರಿಗೆ ಯಾರೂ ಸಿಕ್ಲಿಲ್ಲ. ಯಾಕಂದ್ರೆ ಇವರನ್ನೆಲ್ಲ ಪೊಲೀಸರು ಗುಂಡಿಟ್ಟು ಹತ್ಯೆ ಮಾಡಿದ್ದಾರೆ. ಇಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ 2022ರಲ್ಲಿ ಭದ್ರತಾ ಪಡೆಗಳು ಕಾಶ್ಮೀರದಲ್ಲಿ 172 ಉಗ್ರರನ್ನ ಹತ್ಯೆ ಮಾಡಿದ್ದಾರೆ. ಹತ್ಯೆ ವಿಚಾರ ನೋಡಿದ್ರೆ uttar pradesh ಮತ್ತು ಕಾಶ್ಮೀರದ ಪರಿಸ್ಥಿತಿ ಸಾಮ್ಯತೆಯಲ್ಲಿ ಕಾಣಿಸ್ತಾ ಇದೆ. ಎರಡು ಕಡೆ ಆಗಿರೋದು ಕಾನೂನು ರಕ್ಷಣೆ ವಿಚಾರಕ್ಕೆ. ಕಾಶ್ಮೀರದಲ್ಲಿ ಉಗ್ರರನ್ನ ಸದೆಬಡಿದ್ರೆ ಉತ್ತರ ಪ್ರದೇಶದಲ್ಲಿ ಆರೋಪಿಗಳನ್ನ ಉಗ್ರರನ್ನ ದಮನ ಮಾಡೋ ರೀತಿ ಕಾರ್ಯಾಚರಣೆಯಲ್ಲಿ ಮಣ್ಣಿನಲ್ಲಿ ಮಲಗಿಸಿದ್ದಾರೆ. ಗೆಳೆಯರೆ, ಬಹಳಷ್ಟು ಜನ ಹೇಳೋದು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋಕೆ ನ್ಯಾಯಾಲಯಗಳು ಇವೆ, ಯೋಗಿ ಏನ್ ಕೋರ್ಟ್ ಏನ್ರಿ ಅಂತ ಇದು ಕೆಲವರ ಪ್ರಶ್ನೆ. ಎಲ್ಲ ರೀತಿಯೂ ಯೋಗಿಯ ವಿರುದ್ಧ ಬಹಳಷ್ಟು ಜನ ಕೋರ್ಟ್ಗೆ ಹೋಗಿದ್ದಾರೆ. ಯೋಗಿ ನಕಲಿ ಎನ್ಕೌಂಟರ್ ಮಾಡ್ತಾ ಇದ್ದಾರೆ, ಬುಲ್ಡೋಸರ್ ಕ್ರಮಕ್ಕೆ ಬೇಕಾದಷ್ಟು ವಿಚಾರಣೆಗಳು ಕೋರ್ಟ್ಗೆ ಹೋಗಿವೆ. ಆದ್ರೆ ಯೋಗಿ ಇದಕ್ಕೆಲ್ಲ ನಯಾ ಪೈಸೆ ಬೆಲೆ ಕೊಡ್ಲಿಲ್ಲ. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಜನರು ಆಗ್ಲಿ ಬಿಡಿ, ಹೊಡೆದು ಹಾಕ್ಲಿ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಯಾಕಂದ್ರೆ uttar pradesh, ಬಿಹಾರ ರಾಜ್ಯಗಳು ದಕ್ಷಿಣದ ರಾಜ್ಯಗಳಿಗೆ ಹೋಲಿಕೆ ಮಾಡೋಕೆ ಆಗಲ್ಲ. ಇಲ್ಲಿ 10,000 ಎನ್ಕೌಂಟರ್ಗಳು ಆಗಿವೆ. ದಕ್ಷಿಣದಲ್ಲಿ ಏನಾದ್ರೂ 4 ಎನ್ಕೌಂಟರ್ ಮಾಡ್ಲಿ, ಆಗ ಎಲ್ಲ ಶುರು ಆಗುತ್ತೆ. ದಕ್ಷಿಣ ರಾಜ್ಯದ ಜನರು ಇಂತಹ ವಿಷಯದಲ್ಲಿ ಅತಿ ಬುದ್ಧಿವಂತರು. uttar pradesh, ಬಿಹಾರದಲ್ಲಿ ಒಂದು ಕಾಲದಲ್ಲಿ ಗಲಭೆ, ಅಪರಾಧ ತುಂಬಿ ತುಳುಕ್ತಾ ಇದ್ವು. ಈಗಲೂ ಕೂಡ ಅಲ್ಲಿನ ಜನರು ಕೇಳಲ್ಲ.
ನಮ್ಮ CM ಯಾಕೆ ಎನ್ಕೌಂಟರ್ ಮಾಡ್ತಾ ಇದ್ದಾರೆ, ಕೋರ್ಟ್ ಇಲ್ವಾ ಅಂತ ಕೇಳೋದೇ ಇಲ್ಲ. ಇದೇ ಕಾರಣಕ್ಕೆ ಇಷ್ಟೆಲ್ಲ ಎನ್ಕೌಂಟರ್ ಮಾಡಿದ್ರು. ಯೋಗಿಗೆ ಎರಡನೇ ಸಲ ಕೂಡ ಬಹುಮತವನ್ನ ಕೊಟ್ಟು ಗೆಲ್ಲಿಸಿದ್ದಾರೆ. ಇದೆಲ್ಲದರ ಜೊತೆ ಹಿಂದೆ ರಾಜಕೀಯ ಕೂಡ ಅಪರಾಧ ಆಗಿ ಹೋಗಿತ್ತು. ಸರ್ಕಾರದಲ್ಲಿ ಇರ್ತಾ ಇದ್ದವರೇ ಬಹುತೇಕರು ರೌಡಿ ಶೀಟರ್ಗಳು. ಇಂತಹ ರಾಜಕಾರಣಿಗಳು ಬಹುತೇಕ ರೌಡಿ ಶೀಟರ್ಗಳು ಇದ್ದದ್ದು ಅವಿವೇಕಿ ಅಖಿಲೇಶನ ಪಂಚರ್ ಆಗಿರೋ ಸೈಕಲ್ ಪಕ್ಷದಲ್ಲಿ. ಬಹಳಷ್ಟು ಜನ ಮಂತ್ರಿಗಳಾಗಿದ್ರು, ಕೆಲವರು MLA ಆಗಿದ್ರು, ಕೆಲವರು ಇವರ ಹಿಂದೆ ನಿಂತು ಹೆದರಿಸಿ ಮತವನ್ನ ಹಾಕಿಸ್ತಾ ಇದ್ದವರು. ಒಂಥರ ಸರ್ಕಾರವನ್ನೇ ರೌಡಿಗಳು ಕಂಟ್ರೋಲ್ ಮಾಡ್ತಾ ಇದ್ರು. ಇಂಥ ಟೈಮಲ್ಲಿ ಜನ ಯಾರಿಗೆ ಹೇಳಬೇಕು ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ರು. ಇಡೀ ಉತ್ತರ ಪ್ರದೇಶದಂತಹ ದೊಡ್ಡ ರಾಜ್ಯಕ್ಕೆ ಏರಿಯಾಗಳನ್ನ ಹಂಚಿಕೊಂಡು ಮಾಫಿಯಾಗಳು ಆಳ್ತಾ ಇದ್ವು. UP ಇಡೀ ದೇಶದಲ್ಲಿ ಮಾಫಿಯಾ ರಾಜ್ಯ ಅನ್ನಿಸಿಕೊಂಡಿತ್ತು. ಇದು ಮೊದಲೇ ಸುಮಾರು 25 ಕೋಟಿ ಜನರು ಇರೋ ರಾಜ್ಯ. ಜರ್ಮನಿಯ 3 ಪಟ್ಟು ಜನ ಉತ್ತರ ಪ್ರದೇಶ ಒಂದರಲ್ಲೇ ಇದ್ದಾರೆ. ಹೀಗಾಗಿ ಅದನ್ನ ಕಂಟ್ರೋಲ್ ಮಾಡೋದು ಬಹುತೇಕ ನಾಯಕರಿಗೆ ಸುಲಭ ಇರಲ್ಲ. ಈ ಹಿಂದೆ ಉತ್ತರ ಪ್ರದೇಶದ ಒಂದೊಂದು ಭಾಗವನ್ನ ಒಬ್ಬೊಬ್ಬ ರೌಡಿಗಳು ಹಂಚಿಕೊಂಡು ಆಳ್ತಾ ಇದ್ರು. ಬೆಳಿಗ್ಗೆ ಎದ್ರೆ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ, ಇನ್ನು ಅಪಹರಣ ಅನ್ನೋದು ಬಿಸ್ನೆಸ್ ಆಗಿತ್ತು. ದುಡ್ಡು ಇರೋರನ್ನ ಅಪಹರಣ ಮಾಡೋದು, ದುಡ್ಡನ್ನ ತಗೊಳ್ಳೋದು ಇದೇ ಬಿಸ್ನೆಸ್. ಕೊಲೆ, ದರೋಡೆ, ಅತ್ಯಾಚಾರ ಎಲ್ಲವೂ ನಡೀತಾ ಇತ್ತು. ಆದ್ರೆ ಕೇಸ್ ಮಾತ್ರ ರಿಜಿಸ್ಟರ್ ಆಗ್ತಾ ಇರಲಿಲ್ಲ. ಪ್ರತಿದಿನ ಇದೇ ಸುದ್ದಿಗಳನ್ನ ಅಲ್ಲಿನ ಮಾಧ್ಯಮಗಳಲ್ಲಿ ನೋಡ್ಬೇಕಾಗಿತ್ತು. ಆದ್ರೆ ಯೋಗಿ ಬಂದ ಮೇಲೆ ಉತ್ತರ ಪ್ರದೇಶ ಈ ವಿಚಾರದಲ್ಲಿ ಪೂರ್ತಿ ಬದಲಾಗ್ತಾ ಹೋಯ್ತು. ಬರೀ ಬಾಯಿ ಮಾತಲ್ಲಿ ಮಾತ್ರ ಅಲ್ಲ, ಎಲ್ಲವೂ ಅಂಕಿ ಅಂಶಗಳ ಸಮೇತ ಸಾಬೀತಾಗಿ ಹೋಗಿದೆ. ಯೋಗಿ ಅಧಿಕಾರಕ್ಕೆ ಬಂದಾಗ ಕಾನೂನು ಸುವ್ಯವಸ್ಥೆ ಹೀನಾಯವಾಗಿತ್ತು ಅನ್ನೋದನ್ನ National Crime Records Bureau report ಹೇಳಿತ್ತು. ಆದ್ರೆ ಅದೇ ರಿಪೋರ್ಟ್ ಯೋಗಿ ಅಧಿಕಾರಕ್ಕೆ ಬಂದ ಮೇಲೆ ಅಪರಾಧಗಳು ಕಾರಣೆಯಾಗ್ತಾ ಇವೆ ಅನ್ನೋದನ್ನ ಹೇಳಿದೆ. 2019ರಲ್ಲಿ ಇದ್ದ ಅಪರಾಧ ಪ್ರಮಾಣ 2020ಕ್ಕೆ 3% ಕಮ್ಮಿ ಆಯಿತು. 2020ಕ್ಕೆ ಹೋಲಿಸಿದ್ರೆ 2021ರಲ್ಲಿ 7.5% ಅಪರಾಧಗಳು ಕಮ್ಮಿಯಾಗಿವೆ. ಅದರಲ್ಲೂ ಅಪಹರಣ ಮಾಫಿಯಾ ಬಿಸ್ನೆಸ್ ಆಗಿದ್ದ UPಯಲ್ಲಿ ಯೋಗಿ ಅಧಿಕಾರಕ್ಕೆ ಬಂದಾಗ 2018ರಲ್ಲಿ 21,000 ಕಿಡ್ನಾಪ್ ಆಗಿದ್ವು. ಆದರೆ 2020ರ ಹೊತ್ತಿಗೆ ಅರ್ಧಕ್ಕೆ ಅರ್ಧ ಕಮ್ಮಿ ಆಯಿತು. ಅದು 12,000 ಇಳಿದಿತ್ತು. ಇದು 2023ಕ್ಕೆ 4,000 ಇಳಿಕೆ ಆಗಿದೆ. ಅಂದ್ರೆ ಯೋಚನೆ ಮಾಡ್ರಿ. ಇನ್ನು ಅತ್ಯಾಚಾರದ ಕೇಸ್ 2017ರಲ್ಲಿ 4,200 ಇತ್ತು. 2020ಕ್ಕೆ 2,769ಕ್ಕೆ ಇಳಿಕೆ ಆಗಿದೆ. ದರೋಡೆ ಕೇಸ್ 2017ರಲ್ಲಿ 4,049 ಇದ್ವು. 2020ಕ್ಕೆ 1,633ಕ್ಕೆ ಬಂದಿದೆ. ಅಂದ್ರೆ ಸುಮ್ಮನೆ ಯೋಚನೆ ಮಾಡಿ, ಯೋಗಿ ಎನ್ಕೌಂಟರ್ಗಳು ಮಾಫಿಯಾಗಳಿಗೆ ಯಾವ ರೀತಿಯ ಭಯವನ್ನು ಹುಟ್ಟಿಸಿದೆ ಅಂತ. 2023ರವರೆಗೆ 16,415 ಅಪರಾಧಿಗಳು ಬೇಲನ್ನ ಕ್ಯಾನ್ಸಲ್ ಮಾಡಿಕೊಂಡು ಅವರಾಗಿಯೇ ಬಂದು ಪೊಲೀಸರ ಮುಂದೆ ಶರಣಾಗಿದ್ರು.
ಇನ್ನು ಬುಲ್ಡೋಸರ್ ಅನ್ನೋದು ಯೋಗಿ ಅವರದ್ದೇ ಒಂದು ಬ್ರ್ಯಾಂಡ್. ಇವರನ್ನ ಬುಲ್ಡೋಸರ್ ಬಾಬಾ ಅಂತ ನಾವೆಲ್ಲರೂ ಕರಿತೀವಿ. ಮೊದಲೆಲ್ಲ ಯಾವನೋ ಎಲ್ಲೋ ಮನೆ ಕಟ್ಟಿದ್ರೆ ಅದಕ್ಕೊಂದು ಸ್ಟೇ ತಂದು ಸಾಯೋವರೆಗೂ ಕೇಸ್ ನಡೆಸ್ಕೊಂಡು ಹೋಗ್ತಾ ಇದ್ರು. ಜೊತೆಗೆ ಒಂದಲ್ಲ ಒಂದು ತಪ್ಪನ್ನ ಮಾಡಿ ಮನೆ ಕಟ್ಟಿದವರು ಮಾಡ್ತಾ ಇದ್ರು. ಇದಕ್ಕೆ ನೋಟಿಸ್ ಕೊಡ್ತಾರೆ, ಬುಲ್ಡೋಸರ್ ತಂದು ನೆಲಕ್ಕೆ ಬೀಳಿಸೋದೆ. ನನ್ನ ಹತ್ರ ಬೇಲಿದೆ ಅಂತ ಅಪರಾಧಿ ಹೇಳಿದ್ರೆ, ಮರಿ ನಾನು ನಿನ್ನ ಮೇಲೆ ಕೇಸ್ ಇದೆ ಅಂತ ಮನೆ ಒಡೆದು ಹಾಕ್ತಿಲ್ಲ, ನಿನ್ನ ಮನೆ ಒಂದು ಅಡಿ ಹೊರಗೆ ಇದೆ ಅಂತ, ಇಲ್ಲ ಅಂದ್ರೆ ಅಕ್ಕಪಕ್ಕದ ಮನೆಗೆ ಗ್ಯಾಪ್ ಇರಬೇಕು, ಆ ಗ್ಯಾಪ್ ನಿನ್ನ ಮನೆಗೂ ಅದಕ್ಕೂ ಇಲ್ಲ, ಅದಕ್ಕಾಗಿ ಗ್ಯಾಪ್ ಬರಬೇಕಲ್ಲ, ಅದಕ್ಕೆ ಹೊಡೆದಾಕ್ತೀವಿ, ಅದು ಸರಿಯಾದ ಕಾನೂನಿನ ಪ್ರಕಾರ ಇಲ್ಲ ಅಂತನೋ, ಅವರ ಬೇರೆ ಕೇಸ್ ಯಾವಾಗ ಕೋರ್ಟಲ್ಲಿ ತೀರ್ಮಾನ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಅದಕ್ಕೂ ಮೊದಲು ಬುಲ್ಡೋಸರ್ಗಳು ತೀರ್ಪನ್ನ ಬರೆದಿವೆ. ಇಲ್ಲಿಯವರೆಗೆ 1,53,820 ಮನೆಗಳನ್ನ ಕೇವಲ 2022 ಮತ್ತು 2023ರಲ್ಲಿ, ಜೊತೆಗೆ 7,38,000 ಮನೆಗಳನ್ನ ಆರೋಪಿಗಳು ಖಾಲಿ ಮಾಡಿದ್ದಾರೆ. ಇದು ಕೇವಲ 2 ವರ್ಷದಲ್ಲಿ ಕೋರ್ಟ್ಗೆ ಎಷ್ಟು ಅರ್ಜಿಗಳು ಹೋಗಿದ್ವು. ಯೋಗಿ ಇದಕ್ಕೆ ತಲೆ ಕೆಡಿಸಿಕೊಳ್ಳೋಕೆ ಹೋಗ್ಲೇ ಇಲ್ಲ. ಕೋರ್ಟ್ಗಳು ಕೂಡ ಕೇಳಿದ್ವು, ಏನಾಗ್ತಾ ಇದೆ UPಯಲ್ಲಿ ಅಂತ. ಎಲ್ಲದಕ್ಕೂ ಒಂದೇ ತರಹದ ಉತ್ತರ ಇರುತ್ತೆ. ಅದಕ್ಕೆ ದಿನಾಂಕ, ಜಾಗ ಮಾತ್ರ ಬದಲಾಯಿಸಿ ಕೊಡ್ತೀರಾ ಅಂತ ಎನ್ಕೌಂಟರ್ ವಿಷಯಕ್ಕೆ ಕೋರ್ಟ್ ಕೇಳಿತ್ತು. ಯೋಗಿ ಸರ್ಕಾರ ಸುಪ್ರೀಂ ಕೋರ್ಟ್ಗೂ ಕೇರ್ ಮಾಡಲಿಲ್ಲ, ಅಲ್ಲಿನ ಹೈಕೋರ್ಟ್ಗೂ ಕೇರ್ ಮಾಡಲಿಲ್ಲ. ಜನ ಕೂಡ ಯೋಗಿಯ ಈ ಕೆಲಸವನ್ನ ಹೊಗಳ್ತಾನೆ ಇದ್ದಾರೆ, ಇನ್ನೂ ಚೆನ್ನಾಗಿ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಯೋಗಿ ಯಾವುದೇ ರೀತಿಯ ಕೆಲಸ ಮಾಡಿದ್ರು ಕಾನೂನಿನ ಪ್ರಕಾರ ಮಾಡಿ ಮುಗಿಸ್ತಾರೆ. ಹಾಗಾಗಿ ಯೋಗಿ ಅಂದ್ರೆ ಜನರು ಇಷ್ಟು ಇಷ್ಟಪಡ್ತಾರೆ. ಇದು ಗೆಳೆಯರೆ, ಯೋಗಿ ಉತ್ತರ ಪ್ರದೇಶವನ್ನು ಕ್ಲೀನ್ ಮಾಡ್ತಾ ಇರೋದರ ಕುರಿತಾದಂತಹ ಒಂದಷ್ಟು ವಿಶೇಷ ವರದಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.